ನೀವು ವಾಟ್ಸಪ್ ಮಾಡ್ತೀನಿ.
ಅದಕ್ಕೊಂದು ಆಸೆ
ತಗೋ, ತ್ಯಾವ ಮಾಡಬೇಡ ಅದನ್ನ, ತ್ಯಾವ.
ಏ, ಯಾರು ಬರ್ತೀರಾ?
ನಡಿ ನಡಿ ನಡಿ, ತ್ಯಾವ ಮಾಡಬೇಡ. ನಮ್ ಬತ್ತಿ.
ಇಲ್ಲಿ ನಮ್ಗೊಂದು ತೆಗಿ ಒಂದು ಎಲ್ಲರೂ.
ಅಯ್ಯ, ನಾವ್ ಅಲ್ ಬಾ, ಅಲ್ಲಿ ಚೆನ್ನಾಗೈತೆ, ಬಾ ಇಲ್ಲಿ. ಅಲ್ಲಿ
ಏ, ಅವ್ನು ಕಲ್ಯಾಣ ಹಿಂದಗಡೆ ಬಾರೆ.
ಬಾ ಇಲ್ಲಿ. ಸುಮ್ನೆ ಆಮೇಲೆ ಅಲ್ಲೇ ಇರ್ತದೆ. ಬಿಡತ್ತೀವಿ ತಗೋ. ಬಾರೆ, ಒಳಗ್ ಬಂದ್ಬಿಡು. ಇಲ್ಲಿ ಕುತ್ಕೋ ಬಾ, ಇಲ್ಲಿ ಕುತ್ಕೋ. ಕುತ್ಕೊಳ್ರಿ ಇಲ್ಲಿ ಸ್ವಲ್ಪ ಹೊತ್ತು. ಬರ್ರಿ, ಇಲ್ಲಿ ಕುತ್ಕೊಳ್ರಿ, ಸ್ವಲ್ಪ ತಣ್ಣಗದೆ. ಏ, ಇಲ್ಲಿ ಒಳಗೆ ಬಂದು ನೋಡ್ರಿ, ಎಷ್ಟು ತಣ್ಣಗೈತೆ. ಅಲ್ಲೇ ಸೆಕೆ ಆಗ್ತಾ ಇರೋದು. ಹ್ಞೂ, ಕುತ್ಕೊಳ್ಳಿ.
ಎಷ್ಟು
ಯಾರು ಹೇಳಿದ್ರು ನಿನ್ಗೆ ಹೇಳೋಕ್ಕಲ್ಲ.
ಎಷ್ಟು ವರ್ಷದಿಂದ ಇದ್ದೀರಾ ಸ್ವಾಮಿ?
ಸ್ಥಳನೇ ಇದು.
ಹಾಂ,
ನಮ್ಮ ಸ್ಥಳನೇ ಇದು ಮೊದಲಿಂದ.
ಹೌದಾ?
ಅಣ್ಣ, ನಿಮ್ಮ ಹೆಸರು? ಸಾಯಂಕಾಲ ಎಷ್ಟು ಗಂಟೆ ತೆಗಿತೀರಣ್ಣ? ಬಟ್ ನೀವು ದೇವಸ್ಥಾನ ಕಡೆಯಿಂದ, ದೇವಸ್ಥಾನ ಕಡೆಯಿಂದನೇ ನೀವು ಇರೋದು.
ಬಿಡಬಾರ್ದು, ಎತ್ತಿ ಬಿಡ್ಬೇಕು. ಅಲ್ಲ, ಹುಡುಗರಿಗೆ ಹೇಳಕ್ಕಿಲ್ಲ ಬರೋರು. ಹಾಕ ಬೇಡ ನೋಡು.
ಕೊಡಿ.
नहीं सर, एक तारीख के दो आदमी डाला था सर, आया था वो बात करके चला गया। वो फेस्टिवल है सर, गाँव चला गया, नहीं आया।
ತೆಲುಗು.
आज आता है बोला था। ठीक ठीक है। नहीं नहीं नहीं
ಮಾಡ್ತೀವಿ
नहीं, ठीक है सर। ನಾನು ಇಲ್ಲೇ ಮಾಡಿದೆ ಸರ್, ಇಲ್ಲಿ ಕಲ್ಯಾಣ.
ಇವ್ರು ನೋಡಿ ಬಂದ
ಹ್ಮ್ ಬರ್ರಿ ಹಿಂಗು ನಮ್ದೊಂದ್ ತೆಗಿಬಾ ಚಿಂಟು.
ಅಲ್ಲಿ ನಾಲ್ಕು ಜನ ಇದ್ಕೊಂಡು ಫಸ್ಟು ನಾಲ್ಕು ಜನ ಬಾ ಜನ ಜಲ್ದು ಅದಕ್ಕೆ ಕವರ್ ಮಾಡ ಅದಕ್ಕೆ
ತಾಳೆ ಇದು ಹಿಡ್ಕೊ.
ಟೊಪ್ಪಿ ಪೂಜೆ ಆದ್ಮೇಲೆ ತಗೊಂಡ್
ಆನ್ ಆಗೈತಿ ವಿಡಿಯೋ ಹಂಗೆ ಮ್ಯಾಲ್ಗಡೆದು ಬೇಡ, ಇನ್
ವಿಡಿಯೋ ಒತ್ಬೇಕಾ?
ಬೇಡ, ಫೋಟೋ ತೆಗೀರಿ.
ಮ್ಯಾಲದ್ ಹತ್ತಿರೆ ಫೋಟೋ ವಿಡಿಯೋನು ಆತಾ ಇರ್ತದೆ, ಫೋಟೋನು ಆತ್ ಬರ್ತದೆ.
ಕಡಮ ನಾನು ನಿನ್ ತೆಗಿತೀನಿ.
ಇರಿ
ಮ್ಯಾಲೆ ವೈಟ್ ಚುಕ್ಕಿ ಇರೋದು ಫೋಟೋ ಬರ್ತದೆ, ಕೆಳಗಡೆ ವಿಡಿಯೋ ಆತದೆ.
ಭಾಳ ದಿನ ಹಾಕೋಲ್ಲ.
ನೋಡ್ರಿ ಇತ್ತ
ನೇನು ಹಿಂದೆಗಡೆ ದೇವ್ ಬರ್ಬೇಕು.
ಎಲ್ಲ ಬಂತು. ಬರ್ರಿ, ಎಲ್ಲ ಬಂದೈತಿ. ಎಷ್ಟು ಫೋಟೋ? ಒಂದೇ ಸಾಕು ಫೋಟೋ.
ದೀಕ್ಷಾ ಬಾ.
ಹೋಗ್ರಿ ನೀವಿಬ್ರು, ಕೊಡಿ.
ಬರ್ರಿ ಬರ್ರಿ ಬಾರೆ.
ಈ ಕಡೆ ಬಾರೆ.
ಚೆನ್ನಾಗಿ ಬಂದೈತಿ. ಹ್ಞೂ ಬರ್ರಿ.
ಫೋಟೋ ತಗೊಂಡ್ರ?
ಅದು ಅಡ್ಡ ತೆಗೆದ್ರೇನೆ ಇದು ಫುಲ್ ಬರೋದು, ಉದ್ದಕ್ ತೆಗೆದ್ರೆ ಅಷ್ಟು ಬರಲ್ಲ, ಅರ್ಧ ಬರ್ತದೆ.
ಅಲ್ಲಿಗೆ ಹೋಗ್ ಬರೋಣ ಬಾರ.
ಏ ಬೇಡ ಬಾ.
ಬೇಡ ಬೇಡ ನಡಿ, ದೇವಸ್ಥಾನಕ್ಕೆ ಲೇಟ್ ಆಗ್ತದೆ.
ತಗೋಪ್ಪ ಟೋಪಿ ಎಲ್ಲ. ಇದು ಟೋಪಿ ಕೊಲ
ಟೋಪಿ ಆಮೇಲೆ.
ಹ್ಮ್ ಆ ಅಣ್ಣಗೆ ಹಂಗ ಅನ್ಸುತ್ತೆ, ಚೆನ್ನಾಗಿ ಕಾಣಿಸ್ತೀಯ.
ಅದು
ಟವಲ್ ಹಾಕೋಣಕ್ಕೆ ಇಷ್ಟ ಇಲ್ಲ ಅವನಿಗೆ.
ಇರ್ಲೇ ಇರ್ಲಿ, ಇಲ್ಲೇ ಬಿಡೋಣ, ಇಲ್ಲೇ ಬಿಡೋಣ. ಜನನ ದೇವಸ್ಥಾನ
ಸೇಮ್ ಕೋತೀನಿ ಕಣ್.
ನನ್ನ ತೋರ್ಸ ಹಂಗೆ ಕ್ಯಾಮ್ರಾದಿಂದ.
ನಾನು
ನೋಡಿ.
ಏನು ಕಾಣು.
ಸೇಮ್ ಕೋತಿನೇ.
ನಂಗೆ ಮುಟ್ಟೋದಿಲ್ಲ, ಅದಕ್ಕೆ ಮುಟ್ಟೆ.
ರಾಮ
ಹ್ಮ್ ಹ್ಮ್ ಹ್ಮ್
ನಡ್ರಿ ನಡ್ರಿ ಸರಿ ನಡ್ರಿ.
ಕಾಯಿ ಹೊಡ್ಕೊಂಬರ್ಬೇಕಾಯ್ತೇನೋ.
ಹೌದಾ
ಇಲ್ಲ, ನಮ್ಮ ಮನೆಗೆ
ಒಮ್ಮೆ ಅಕ್ಕ
ಫೋಟೋ ತೆಗಿಬೋದು.
ಚಿಂಟು ತಲೆ ತಗೋ, ನನ್ ತೆಗಿ.
ಒಮ್ಮೆ ಕಾಯಿ ಹೊಡ್ಕೊಂಬ.
ನಮ್ಮನೆ
ಒಮ್ಮೆ ಕಾಯಿ ತಕ್ಕೊಡು ಅಪ್ಪನ ಹತ್ರ, ಕಾಯಿ ಹೊಡ್ಕೊಂಬ.
ಫೋಟೋ ತೆಗಿಬೇಡಿ, ಮೊಬೈಲ್ ಆಫ್ ಮಾಡಿ, ಫೋಟೋ ತೆಗಿಬೇಡಿ, ಬನ್ನಿ.
ಇಲ್ಲಿ ನೋಡು, ಇಲ್ಲಿ ನೋಡು.
ನಾನು ಬರ್ತೀನಿ.
ದೇವಸ್ಥಾನದ ಆಚೆ ಹಾಕೊಂಬೇಕು ನೋಡಿ, ಮೇಲೆ ಇಲ್ಲಿ ಬರಲ್ಲ ಇಷ್ಟೇ.
ಬರ್ಲಿರ ಮೇಲಾರ ಬರ್ಲಿರ.
ಇನ್ನ ಎಲ್ಲಿ ಬರ್ತಾರ?
ನಮ್ಮ ಚೊಪ್ಲಿ ಏನಾದ್ರು ಅಲ್ಲಿ ಬಿಟ್ಟಿದ್ವಲ್ಲ.
ನೋಡಿದೆ.
ಇಲ್ಲ ಇಲ್ಲ ಅಲ್ಲೇ
ಬನ್ನಿ ಅಲ್ಲಿ.
ಇಲ್ಲಿ ನಿಂತ್ಕೊಬರ್ರಿ, ಅಲ್ಲಿ ಕೊಡ್ರಿ, ಯಾರಿಗೂ ಕೊಡ್ತಾರೆ, ತೆಗಿತಾರೆ ಯಾರ.
ಇಲ್ಲ, ನಾನು ಯಾರು ಕೊಡಲ್ಲ, ನಿಂದು ಕೊಡು.
ಏನೇ ನೀನು ಹಿಂಗೆ ಮಾಡ್ತೀಯಾ?
ಚಪ್ಪಲಿ
ಆ ಮಾಮ ಇಲ್ಲಿ ಇಲ್ಲಿ ನಿಂತ ಒಂದು ನಿಮಿಷ.
ಇಲ್ಲಿ ಬಾರಪ್ಪ. ಏ ಬರ್ರಿ, ಬಾ ಬರ್ರಿ ಬರ್ರಿ ಪಟ
ತಗೋ. ಬಾ ಬಾ, ಇಲ್ಲಿ ಬರ್ರಿ. ಇರೋ ದೀಕ್ಷಾ ಹೊಡಿತೀನಿ ಇರೋ, ಆಮೇಲೆ ಬರಲಿ, ಇದೊಂದು ತೆಗಿಲಿ.
ಅವಳು
ದೇವಸ್ಥಾನ ಬರ್ತದ ಮೇಲೆ. ಇವ್ರು ಅಡ್ಡ ಆದ್ರಲ್ಲ, ಬ್ಯಾಗ್ ಕೊಡು ಕೈಗೆ, ಬ್ಯಾಗಲ್ಲಿ ಕೊಡು ಅವ್ರ ಕೈಗೆ.
ಮಾಡಿದ್ದೀನಿ ಇಲ್ಲಿ ಮ್ಯಾಲ್ ಫೋಟೋ ಹಿಡ್ಕೊ ಅವಳು ಒಂದ್ ನಿಮಿಷ. ಕೋತಿ ಬತ್ತವ ಅಮ್ಮನ್ ತಗಿರು.
ಆ ಕಡೆ ಆ ಗಲ್ಡ್ಗ ಬರೋ.
ಹಂಗೆ ಉದ್ದಕ್ ಮಾಡಿ ಉದ್ದಕ್ಕೂ ತೆಗೀರಿ.
ಅಲ್ಲಿ ತೆಗಿಯೋದ್ಬಿಟ್ಟು ಅಲ್ಲಿಂದ
ಫೋಟೋ ತೆಗ್ದ್ರ?
ಗೋಪುರ ತೆಗೆದ್ರ?
ಉದ್ದಕ್ ತೆಗೀರಿ, ಉದ್ದಕ್ಕೂ ಫೋಟೋ ಮ್ಯಾಲ್ ಕಾಣ್ತೈತೆ. ಹಿಂದಕ್ಕೆ ಹೋಗ್ಬೇಕು ಕಾಣ್ತೈತೆ.
ಅವ್ರನ್ನ ತೆಗಿ, ಅಲ್ಲೆಲ್ಲ ಮೇಲ್ಗಡೆ ಮಡ ತೆಗಿ.
ನಾನು ಅದಕ್ಕೆ ನಿನ್ನ ನನ್ನ ಜೊತೆ ಏನಕ್ಕೆ ಗೊತ್ತಾ ನಾನು
ಅಪ್ಪ ಊಟಕ್ಕೆ ಹೋಯ್ತಾಲೆ ಬಾ ಸಾಕು ಫಸ್ಟು
ಊಟಕ್ಕೆ ಬಾತ್ರೂಮ್ಗೆ ಹೋಗಿದ್ದು.
ಇದೊಂದು ಗಲ್ಡ್ಗಮ್ಮದೊಂದೇ ಒಂದು ಬಾರಮ್ಮ, ಬಾರಮ್ಮ, ಇದೊಂದೇ ಒಂದು ತೆಗಿ.
ಬಾತ್ರೂಮ್ಗ
ಇಲ್ಲಿ ಬಾ, ಬಾರ ಅಕ್ಕ,
ತಾಳ್ರಿ ಹಂಗೆ ಆನಲ್ಲಿ.
ಇಲ್ಲಿ ನಿಂತ್ಕೊಳಪ್ಪ.
ನೀನ್ ಚೆನ್ನಾಗ್ ಬಂದಿಲ್ಲ, ಚೆನ್ನಾಗ್ ಬಂದಿಲ್ಲ. ಇಲ್ಲಿಗ್ ಬರ್ರಿ.
ಗೊಬ್ಬರ ಬರ್ತದ? ಏಲಕ್ಕಿ ಏಲಕ್ಕಿ ಹಾಕೋ, ಏಲಕ್ಕಿ ಇಲ್ಲಾಂದ್ರೆ ಒಂದು
ಆಯ್ತಾ?
ಚಪ್ಪಲಿ ಸೊಪ್ಪಿ ನಾನು ಹೋಟೆಲ್
ಫೋನ್ ಉಲ್ಟಾ ಇಕ್ಕಿರೆ ಬರ್ತದೆ, ಉಲ್ಟಾ ಇಕ್ಕಿರ್ ಬರ್ತದೆ.
ಬಂದ್ರೆ ಬಾ,
ನೋಡ್ಬಾ, ಅಲ್ಲಿ ನಿಂತ್ಕೊ, ಅಲ್ಲಿ ನಿಂತ್ಕೊಳ್ರಿ ನೀವು ಮೂವರು.
ಬರ.
ಸಾಕು ಚಿಂಟು, ಎಷ್ಟು ತೆಗಿತ್ಯಾ?
ಏ ನಿಂತ್ಕೊ ಅಲ್ಲಿ. ಇಲ್ಲಿ ನೋಡ್ಬೇಕು, ಕೆಳಗಡೆ ಕ್ಯಾಮ್ರಾ ಇರೋದು. ಹಿಂಗ್ ತೆಗೀರಿ ಹಿಂಗೆ, ನಾನು ಬರ್ತೀನಿ. ಫುಲ್ ಕೆಳಗಡೆ ಉಲ್ಟಾ ತೆಗೀರಿ ಕ್ಯಾಮ್ರಾ ಫುಲ್ ಮ್ಯಾಲ್ ಕಾಣ.
ಆಫ್ ಆಗ್ಬಿಟ್ಟೈತೆ ಇದು ಇತ್ ಕಡೆದು.
ಹೌದಾ?
ಅದು ವಿಡಿಯೋನ ಆಗ್ತಾ ಇರ್ತದೆ. ಬಾ
ಅವ್ರು ತೆಗಿತಾವ್ರ ಇರಮ್ಮ ಒಂದ್ ನಿಮಿಷ.
ಬಾರೆ.
ಸೈಡಾಗ ನಿಂತ್ಕೊಳ್ರಿ ಸೈಡಾಗೆ.
ಇಲ್ಲ, ಅವ್ರು ತೆಗಿತಾ ಇಲ್ವಾ?
ಏ ಅವ್ರು ತೆಗಿತಾವ್ರಿ ಇರ್ರಿ ಅಲ್ಲಾಡು, ನಿಮ್ಮಿಂದ ಕಡೆನೆ ಅವ್ರು.
ಅದು ಈ ಕಡೆ ವೈಟು
ಹ್ಞೂ ಹ್ಞೂ ಹಿಂಗೆ ಹಿಡ್ಕೊಳ್ ದೀಕ್ಷಾ ನನ್ನ ಫೋನ್ ನನ್ನ ಫೋನ್ ಇಲ್ಲಿ ನೋಡಿ ಕಾಣಿಸ್ತಾವ್ರೇನೆ?
ತಿರ್ಗಾ ಬರ್ಲಿಲ್ಲ.
ಯಾವ್ದನ್ನು ಕಣಮ್ಮ ಇದು?
ಅದನ್ನೇ ಒತ್ತದ್ ಕಾಣಿಸ್ತಾವ್ರ?
ಹ್ಮ್
ಮ್ಯಾಲ್ ಕಾಣ್ತೈತೆ ನೋಡ್ರಿ.
ತಡೆಯಮ್ಮ ಗೊತ್ತು.
ಮೇಲೆ ಗೋಪುರ
ಗೋಪುರ ಕಾಣ ಅರ್ಧ ಅರ್ಧ ಕಾಣಿಸ್ತಾ ಇತ್ತು.
ಏ ಬಗ್ಗಸ್ರಿ ಫೋನ್ ಒಂಚೂರು.
ಈಗ
ಹ್ಮ್ ಕಾಣ್ತಾ ಇತ್ತು. ಹ್ಮ್ ಹ್ಮ್ ಬಿಡು, ಸರಿ ಆಯ್ತು.
ಪೂರ್ತಿ ಬೀಳಂಗ?
ಹ್ಮ್ ಅದೇ ಹಿಂಗ್ ಹಿಂಗ್ ಬಗ್ಸಿರೆ ನಾವು ಇದು ಈ ಕಡೆ ಈ ಕಡೆ
ಹಾ ಅದನ್ನ ಒತ್ತುತ್ತೀನಿ ಬಿಡ್ರಿ, ಹಿಂಗ್ ಹಿಡ್ಕೊಳ.
ಹಿಂದೆ ಕೈ ಕೆಳಗಡೆ ನೆಲಕಿತ್ತು ಇನ್ನ ಬಾರೈತಕ್ಕ.
ಬೀಳ್ತೈತೇನೆ
ಇಲ್ಲ, ಇನ್ನೊಂದು ಸ್ವಲ್ಪ ಮೇಲೆ. ಹ್ಮ್ ಸಾಕು.
ನೋಡ್ರಿ.
ಅಲ್ಲಿ ಬೆಟ್ಟದಿಂದ ಬಂದಾಗ
ಹಾ
ಅಲ್ಲಿ ಆ ಕಡೆ ಹೋಗಿ ಮಾಡ್ಕೊಂಡಿದ್ರೆ ಚೆನ್ನಾಗಿತ್ತು. ನಾನು ಕರೆದೆ, ನೀವು ಬರಲಿಲ್ಲ.
ನೋಡು, ಅಪ್ಪನ ಮ್ಯಾಕ್ ಹೋಗಿದ್ರಲ್ಲ, ಸಖತ್ತಾಗ್ ಕಾಣ್ತಿ.
ಅದೇನು?
ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗಿತ್ತು ಅಂತ ನಮ್ಮ ಮನೆ ದೇವ್ರಿಗೆ ಹೋಗಿದ್ದು. ನನ್ನ ಮಗನಿಗೆ ಮಂಡೆ ಕೊಡಬೇಕಾಗಿತ್ತು, ಎಲ್ಲ ಮಂಡೆ ಕೊಟ್ಟು ಆಮೇಲೆ ದೇವಸ್ಥಾನಕ್ಕೆಲ್ಲ ಹೋಗಿ ಬ ಮನೆಗೆ ಬಂದು ಇವಾಗ ಬೆಂಗಳೂರಿಗೆ ಹೊರಡೋಕ್ಕೆ ರೆಡಿ ಆಗ್ತಾಯಿದ್ದೀವಿ. ದೇವಸ್ಥಾನಕ್ಕೆ ಹೋಗಿ ಬಂದಾಯಿತು, ಆಗಲೇ ನಾಲ್ಕೈದು ದಿವಸ ಆಯಿತು. ಸರಿ, ಇನ್ನೇನು ಬೆಂಗಳೂರು ಕಡೆಗೆ ಹೋಗೋಣ ರಜೆ ಎಲ್ಲ ಮುಗೀತು, ಮಕ್ಕಳಿಗೆ ಕಾಲೇಜೆಲ್ಲ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ಅರ್ಶಿನ ಕುಂಕುಮ ಕೊಡ್ತಾಯಿದ್ರು, ತಗೊಂಡು ಇನ್ನೇನು ಬೆಂಗಳೂರು ಕಡೆಗೆ ಹೋಗೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಯಾವುದು ವಾಯ್ಸ್ ಓವರ್ ಮಾಡಿಲ್ಲ, ಯಾಕೆಂದರೆ ಒಂದು ರಾ ಆಗಿ ಅದೇ ಥರ ಇದ್ದರೆ ನನಗೆ ತುಂಬ ಇಷ್ಟ ನೋಡೋಕ್ಕೆ. ಸುಮ್ಮನೆ ನಾವು ರಿಯಲ್ಲಾಗಿ ಅಲ್ಲಿ ಹೆಂಗೆ ಎಂಜಾಯ್ ಮಾಡಿದ್ವಿ ಅನ್ನೋದನ್ನ ಬಿಟ್ಬಿಟ್ಟು ವಾಯ್ಸ್ ಓವರ್ ಕೊಟ್ಬಿಟ್ರೆ ಅದು ನನಗೆ ಚೆನ್ನಾಗಿ ಕಾಣಿಸೋದಿಲ್ಲ. ಅದಕ್ಕೆ ಹೇಗಿತ್ತೋ ಹಾಗೆ ಹೋದ ವಿಡಿಯೋ ಈ ವಿಡಿಯೋ ಎಲ್ಲ ಫುಲ್ಲು ದೇವಸ್ಥಾನಕ್ಕೆ ಹೋಗಿದ್ದೆಲ್ಲ ಅದೇ ಥರನೇ ಅನ್ ಹೆಂಗಿದೆಯೋ ಹಂಗೆ ವಾಯ್ಸ್ ಓವರ್ ಕೊಡ್ದಿರಾನೇ ಹಾಕಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ, ಯಾಕೆಂದರೆ ನನಗೆ ವಾಯ್ಸ್ ಓವರ್ ಏನು ಕೊಡಬೇಕು ಅಂತ ಅನ್ನಿಸ್ಲಿಲ್ಲ. ಇವಾಗ ದೇವಸ್ಥಾನಕ್ಕೂ ಮನೆ ದೇವ್ರಿಗೂ ಹೋಗಿದ್ದಾಯಿತು. ನನ್ನ ಮಂಗ ಮಗನಿಗೆ ಮಂಡೆ ಕೊಡಬೇಕಿತ್ತು, ಅದು ಕೊಟ್ಟು ಎಲ್ಲ ಆಗಿ ಇವಾಗ ಬೆಂಗಳೂರು ಕಡೆಗೆ ಬಂದು ನಾನಿವಾಗ ನಮ್ಮ ಮನೆಯಲ್ಲಿ ಸಿಗ್ತೀನಿ ನಿಮಗೆ. ಇವಾಗ ಬಂದ ಫ್ರೆಂಡ್ಸ್ ಊರಿಂದ, ಇವಾಗ ಬಂದ ಟೈಮು ಹತ್ತುವರೆ, ಇಷ್ಟೊತ್ತಿಗೆ ಬಂದ್ಬಿಟ್ಟಿದ್ದೀವಿ. ಆಮೇಲೆ ಬರುವಾಗೆ ತಿಂಡಿ ತಂದಿದ್ದೀವಿ. ಇವಾಗ ಇಡ್ಲಿ ತಿನ್ನೋದು ಒಂದೇ ಬಸ್ಸಲ್ಲಿ ಎದ್ದು ಎದ್ದು ಹಂಗೆ ಬಂದ್ಬಿಟ್ಟು. ಹಾಂ, ಇವಾಗ ತಿಂಡಿ ಮಾಡಬೇಕು.